ಸ್ನೇಹಿತರೆ, ನಾವು ಈ ದಿನ ಪರಿಚಯಿಸಲಿರುವ ಪ್ರವಾಸಿ ತಾಣ KOTILINGESHWARA KOLAR ಜಿಲ್ಲೆಯ ಪ್ರಸಿದ್ಧ ಸ್ಥಳವಾಗಿದ್ದು, ಸುಮಾರು 1 ಕೋಟಿ ಲಿಂಗಗಳ ಪ್ರತಿಷ್ಠಾಪನೆಯ ಗುರಿಯನ್ನು ಹೊಂದಿರುವ ಈ ಕ್ಷೇತ್ರ ಮೊಟ್ಟ ಮೊದಲ ಬಾರಿಗೆ ಒಬ್ಬ ನಾಸ್ತಿಕನಿಂದ ಪ್ರಾರಂಭವಾಗಿ ಇಲ್ಲಿಯವರೆಗೆ ಸುಮಾರು 90ಕ್ಕಿಂತ ಹೆಚ್ಚು ಲಕ್ಷ ಶಿವಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ ಎಂದು ಹೇಳುತ್ತಾರೆ. ಏಷ್ಯಾ ಖಂಡದಲ್ಲಿ ಅತಿ ಎತ್ತರವಾದ 108 ಅಡಿಯ ಶಿವಲಿಂಗ ಮತ್ತು 60 ಅಡಿ ಎತ್ತರದ ನಂದಿ ವಿಗ್ರಹ ಇಲ್ಲಿನ ವಿಶೇಷತೆಗಳು. ಕೇವಲ ಶಿವಲಿಂಗಗಳು ಅಲ್ಲದೆ ಹಿಂದೂ ದೇವ ಸಂಸ್ಕೃತಿಯಲ್ಲಿರುವ ಎಲ್ಲ ದೇವರುಗಳನ್ನು ಇಲ್ಲಿ ಇತ್ತೀಚೆಗೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲಾಗುತ್ತಿದೆ. ಮೂಲ ದೇವರು ಶ್ರೀ ಮಂಜುನಾಥ ಸ್ವಾಮಿಯ ವಿಗ್ರಹ ಇರುವ ದೇವಾಲಯವಾಗಿದೆ. ಬೆಳಗ್ಗೆ 9ರಿಂದ ರಾತ್ರಿ 6ರವರೆಗೆ ಈ ದೇವಾಲಯಕ್ಕೆ ಪ್ರವೇಶವಿರುತ್ತದೆ. ಪ್ರವೇಶ ಶುಲ್ಕ 20 ರೂಪಾಯಿಗಳನ್ನು ಒಬ್ಬರಿಂದ ಪಡೆಯುತ್ತಾರೆ. ಇತ್ತೀಚೆಗೆ ಇಲ್ಲಿ ಸುಸಜ್ಜಿತವಾಗಿ ನಿರ್ಮಾಣ ನಡೆದಿದೆ. ಎಲ್ಲೆಂದರಲ್ಲಿ ಶಿವಲಿಂಗಗಳ ಪ್ರತಿಷ್ಠಾಪನೆ ಮಾಡದೆ ಅಚ್ಚುಕಟ್ಟಾಗಿ ಶಿವಲಿಂಗಗಳನ್ನು ಜೋಡಿಸಿಡಲಾಗಿದೆ. ಆಕಾಶಲಿಂಗ, ಗಾಳಿಲಿಂಗ ಇಲ್ಲಿ ನೋಡಬಹುದು. ಶಿವರಾತ್ರಿಯ ದಿನದಂದು ವಿಶೇಷ ಅಲಂಕಾರ ಮತ್ತು ಪೂಜೆ ನಡೆಯುತ್ತದೆ. ಬೆಂಗಳೂರಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳಕ್ಕೆ ತಲುಪಲು ರಸ್ತೆ, ರೈಲು ಮತ್ತು ವಿಮಾನದ ಮೂಲಕ ಬೆಂಗಳೂರಿಗೆ ಬರಬಹುದು. ಶಿವಲಿಂಗಗಳೊಟ್ಟಿಗೆ ವಿಶೇಷ ಭಕ್ತಿಯ ರಸದೌತಣ ನೀಡುವ ಈ ಸ್ಥಳದಲ್ಲಿ ಮಕ್ಕಳಿಗೆ ತಿರುಗಾಡಲು ಮತ್ತು ಧಾರ್ಮಿಕತೆಯ ಪರಿಚಯ ಮಾಡಿಕೊಡಲು ಸೂಕ್ತ ಸ್ಥಳವಾಗಿದೆ. ಯಾವುದನ್ನಾದರೂ ನಾವು ಅಚ್ಚುಕಟ್ಟಾಗಿ ನಿಯೋಜಿಸಿದಲ್ಲಿ ಅದು ಸಾಧನೆ ಆಗುತ್ತದೆ ಎಂಬುದನ್ನು ನಾವು ಇಲ್ಲಿ ನೋಡಬಹುದು. ಇತ್ತೀಚೆಗೆ ಪ್ರವಾಸಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ ಮತ್ತು ಪ್ರವಾಸಿಗಳಿಗೆ ಬೇಕಾದ ಸಕಲ ಸೌಕರ್ಯಗಳನ್ನು ಇಲ್ಲಿ ಒದಗಿಸಲಾಗಿದೆ. ದೇವಾಲಯದ ಹೊರ ಪ್ರಾಂಗಣದಲ್ಲಿ ಮಕ್ಕಳಿಗಾಗಿ ಆಟಿಕೆ ಸಾಮಗ್ರಿಗಳು ಮತ್ತಿತರ ಶಾಪಿಂಗ್ ಮಾಡಬಹುದು.